ಆತ್ಮೀಯರೇ ನಮಸ್ಕಾರ. ಇವತ್ತು ನಮ್ಮ ಭಾರತೀಯ ಧರ್ಮಕ್ಕಿರುವ ಹೆಸರಿನ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಇದನ್ನ ಹಿಂದೂ ಧರ್ಮ ಅಂತಾರೆ, ಅನೇಕರು ಸನಾತನ ಧರ್ಮ ಅಂತಾನೂ ಹೇಳ್ತಾರೆ. ಎರಡೂ ಒಂದೇ ಆದ್ರೆ ಬೇರೆ ಬೇರೆ ಹೆಸರೇಕೆ ಎಂಬ ಪ್ರಶ್ನೆ ಬಂದೇ ಬರುತ್ತೆ. ಇದಕ್ಕೆ ಉತ್ತರ ಬೇಕೆಂದ್ರೆ ಈ ವಿಡಿಯೋ ನೋಡಿ, ಇಲ್ಲಿ ನೀಡಿರುವ ವಿವರಣೆ ವ್ಯಾಖ್ಯಾನ ಪೂರ ಕೇಳಿ. ನಮ್ಮ ದೇಶಕ್ಕೆ ಮೊದಲು ದಂಡೆತ್ತಿ ಬಂದ ವಿದೇಶಿ ಅಂದ್ರೆ ಅಲೆಕ್ಸಾಂಡರ್ ಫಿಲಿಪ್ಸ್. ಇವನು ಗ್ರೀಕ್ ದೇಶದವನು. ಸುಮಾರು 2500 ವರ್ಷಗಳ ಹಿಂದೆ, ಅಂದರೆ ಕ್ರಿಸ್ತಪೂರ್ವ 325ರಲ್ಲಿ ಮೆಸೆಡೋನಿಯಾದಿಂದ ಅವನು ಬಂದಾಗ ಅವನಿಗೆ ಮೊದಲು ಸಿಕ್ಕಿದ ಮಹಾನದಿ ಅಂದರೆ ಸಿಂಧು. ಗ್ರೀಕರ ಬಾಯಲ್ಲಿ ಸಿಂಧು ಅನ್ನೋದು ಇಂಡಸ್ ಆಯಿತು. ಸಿಂಧುವಿನ ಪೂರ್ವಕ್ಕಿರುವ ಭೂಭಾಗವನ್ನ ಇಂಡಿಯಾ ಎಂದರು. ನಂತರ ಆಫ್ಘಾನಿಸ್ತಾನ, ಪರ್ಷಿಯಾ ದೇಶಗಳಿಂದ ಬಂದ ದಾಳಿಕೋರರು ಕೂಡ ಸಿಂಧುವನ್ನು ಹಿಂದೂ ಎಂದು ಕರೆದರು. ಸಂಸ್ಕೃತದ ಸ ಪಾರ್ಸಿ ಭಾಷೆಯಲ್ಲಿ ಹ ಆಗುವುದರಿಂದ ಸಿಂಧು ಅನ್ನೋದು ಹಿಂದೂ ಆಯಿತು. ನಂತರ ತೆಕ್ಕೆ ತೆಕ್ಕೆಯಾಗಿ ಬಂದ ಮುಸಲ್ಮಾನರು ಭಾರತವನ್ನು ಹಿಂದೂಸ್ತಾನ ಎಂದೇ ಕರೆದರು. ಅರಬ್ ಭಾಷೆಯಲ್ಲಿ ಹಿಂದೆಂದರೆ ನಿಜವಾಗಿಯೂ ರಾಷ್ಟ್ರ, ದೇಶ ಅಂತ ಅರ್ಥ. ಆದರೆ ಬರುಬರುತ್ತಾ ಪರ್ಷಿಯನ್ನರು ಹಿಂದೂ ಪದಕ್ಕೆ ತೀರಾ ಅವಹೇಳನಕಾರಿ ಅರ್ಥ ನೀಡಿದರು. ಇದೇ ಕಾರಣದಿಂದ ನಂತರದ ಅರಬ್ಬಿ ಮತ್ತು ಪಾರ್ಸಿ ಭಾಷೆಗಳಲ್ಲಿ ಹಿಂದೂ ಎಂಬುದಕ್ಕೆ ಕಳ್ಳ, ಡಾಕು, ದರೋಡೆಕೋರ, ಗುಲಾಮ, ಕೀಳುಮಟ್ಟದ ಆಳು, ಕಪ್ಪು ಬಣ್ಣ ಮುಂತಾದ ಹೀನಾರ್ಥಗಳೇ ಬಂದಿತ್ತು. ಈ ಅರ್ಥಗಳನ್ನು ನೋಡಿದ್ರೆ ಇಸ್ಲಾಂಗೆ ಮತ್ತು ಆ ಇಸ್ಲಾಂ ಮತೀಯ ದಾಳಿಕೋರರಿಗೆ ಭಾರತೀಯರ ಮೇಲೆ, ಅವರ ಧರ್ಮದ ಮೇಲೆ ಇರುವ ದ್ವೇಷ ಎಂಥದ್ದು ಅಂತ ಗೊತ್ತಾಗತ್ತೆ. ಅವರು ನೀಡಿರುವ ಅರ್ಥಗಳಲ್ಲಿ ಆ ದ್ವೇಷ ಪ್ರತಿಫಲಿಸಿದೆ, ಪ್ರತಿಧ್ವನಿಸಿದೆ. ಅವರ ಈ ಹಿಂದೂ ದ್ವೇಷ ಎಷ್ಟರ ಮಟ್ಟಿಗೆ ತಲೆಯಲ್ಲಿ ಆಳವಾಗಿ ಹೂತು ಹೋಗಿದೆ ಅಂದರೆ ನೋಡಿ, ಒಂದು ಉದಾಹರಣೆ ಹೇಳ್ತೀನಿ. 1964ರಲ್ಲಿ ಲಕ್ನೋಯಿಂದ ಪ್ರಕಾಶಿತವಾದ ಲೋಘೇತ್ಯೇ ಕಿಶ್ವರಿ ಎಂಬ ಕೋಶ, ಅಂದರೆ ಡಿಕ್ಷನರಿ, ಅದರಲ್ಲಿ ಹಿಂದೂ ಪದಕ್ಕೆ ಈ ಎಲ್ಲ ಅರ್ಥಗಳನ್ನು ಕೊಟ್ಟಿದ್ದಾರೆ. ಭಾರತದಲ್ಲೇ ಇದ್ದು, ಹಿಂದೂಗಳ ನಡುವೆನೇ ಇದ್ದು ಇದೇ ಅರ್ಥಗಳನ್ನು ಅವರು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ ಅವರ ಡಿಕ್ಷನರಿಗಳಲ್ಲಿ. ಅಂದರೆ ನೋಡ್ಕೊಳ್ಳಿ ಅವರ ಮನಸ್ಥಿತಿ ಎಂಥದ್ದು ಅಂತ. ಪಾಕಿಸ್ತಾನದಲ್ಲೂ ಕೂಡ ಇದೇ ಡಿಕ್ಷನರಿಗಳನ್ನೇ ಉಪಯೋಗಿಸೋದು. ಆದ್ರಿಂದಾನೇ 4 ವರ್ಷದ 3 ವರ್ಷದ ಮಕ್ಕಳಲ್ಲೂ ಕೂಡ ಹಿಂದೂ ದ್ವೇಷ ಅನ್ನೋದು ಹೆಪ್ಪುಗಟ್ಟಿರುತ್ತೆ. ಇಲ್ಲ, ಪಾಕಿಸ್ತಾನದಲ್ಲಿ ಇರಬಹುದು, ಇಲ್ಲಿ ಮುಸಲ್ಮಾನರೇ ಇರಬಹುದು, ನಮ್ಮ ಭಾರತೀಯರ ಮೇಲೆ ಅವರು ಎಸಗುವಂತಹ ದೈಹಿಕ, ಭಾಷಿಕ, ಮಾನಸಿಕ ಅತ್ಯಾಚಾರಗಳನ್ನ ಯಾರು ತಡೆಯೋದಿಲ್ಲ ಅನ್ನೋದು ತುಂಬಾ ದೊಡ್ಡ ದುರಂತ. ನೋಡಿ, ತಡೆಯಲು ಸಾಮಾನ್ಯರಿಗೆ ಅಧಿಕಾರ ಇಲ್ಲ. ಅಧಿಕಾರವಿರೋದು ಸರ್ಕಾರದ ಹತ್ರ ಮತ್ತೆ ನ್ಯಾಯಾಲಯದ ಬಳಿ. ಆದರೆ ನ್ಯಾಯಾಲಯಗಳನ್ನ ನಾವು ತುಂಬಾ ಸುಲಭವಾಗಿ ಅನ್ಯಾಯಾಲಯ ಅಂತ ಹೇಳ್ಬಿಡ್ಬೋದು. ಅಷ್ಟರ ಮಟ್ಟಿಗೆ ಈ ಕೋರ್ಟು ಕಚೇರಿಗಳು ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಆ ತಲೆ ಇದ್ರೆ ತಾನೇ ಕೆಡಿಸ್ಕೊಳ್ಬಹುದು ಅನ್ನೋ ಮಾತು ಕೂಡ ನಿಜ ಅಂತ ಅನ್ಸುತ್ತೆ ಇತ್ತೀಚಿನ ನಮ್ಮ ಸುಪ್ರೀಂ ಕೋರ್ಟ್ ಜಡ್ಜುಗಳು ಮಾತಾಡ್ತಾ ಇರೋದನ್ನ ನೋಡಿದ್ರೆ. ಒಟ್ನಲ್ಲಿ ಹಿಂದೂ, ಹಿಂದೂಸ್ತಾನ ಇತ್ಯಾದಿ ವ್ಯಾಪಕವಾಗಿ ಬಳಕೆಯಲ್ಲಿರುವ ಪದಗಳು ದಾಳಿಕೋರರು ನೀಡಿದ ಪದಗಳಂತೆ ತೋರುತ್ತದೆ. ಆದ್ದರಿಂದ ಅವುಗಳನ್ನ ಬಳಸಬಾರದು ಅನ್ನೋದು ಕೆಲವರ ಅಭಿಮತ. ಅವರು ಹೇಳೋದೇನೆಂದ್ರೆ, ಈ ದಾಳಿಕೋರರು ಬಂದು ದೇಶಕ್ಕೆ ಹೆಸರಿಡೋದಕ್ಕೆ ಈ ಭಾರತ ದೇಶ ಏನು ಅಜ್ಞಾತವಾದ, ಅಪರಿಚಿತವಾದ, ಸಂಸ್ಕೃತಿ ಸಂಸ್ಕಾರಗಳಿಲ್ಲದ ಕಾಡು ಜನರು, ಗುಡ್ಡಗಾಡು ಜನರು ಮಾತ್ರ ವಾಸಿಸುತ್ತಿದ್ದ ದೇಶವಾಗಿತ್ತೆ. ಈ ದೇಶದಲ್ಲಿ ಇಲ್ಲಿಗೆ ಅವರೆಲ್ಲ ಬಂದಿದ್ದಾದರೂ ಏಕೆ? ಇಲ್ಲಿನ ಸಂಪತ್ ಸಮೃದ್ಧಿ, ಜ್ಞಾನ ವಿಜ್ಞಾನಗಳಿಂದ ಆಕರ್ಷಿತರಾಗಿ ಕೊಳ್ಳೆ ಹೊಡೆಯಲು, ಲೂಟಿ ಮಾಡಲು ಅಲ್ಲವೇ? ಆದ್ದರಿಂದ ಹಿಂದೂ ಅನ್ನೋದು ಈ ದೇಶಕ್ಕೆ ವಿದೇಶೀಯರು ಕೊಟ್ಟ ಹೆಸರಲ್ಲ, ನಮ್ಮ ಪ್ರಾಚೀನ ಗ್ರಂಥಗಳಲ್ಲೇ ಇದೆ ಎಂದು ವಿದ್ವಾಂಸರು ತೋರಿಸಿದ್ದಾರೆ. ಋಗ್ವೇದದಲ್ಲಿ ಸಪ್ತ ಸಿಂಧು ಅಂತ ಒಂದು ಪದ ಇದೆ. ಅದೇ ಹಪ್ತ ಹಿಂದೂ ಎಂತಲೂ ಉಚ್ಚರಿಸಲ್ಪಡುತ್ತಿತ್ತು. ಹಾಗೆ ಪಂಜಾಬಿನ ಹೋಶಿಯಾರ್ಪುರದಲ್ಲಿ ದೊರಕಿದ ಒಂದು ಪುರಾಣ ಬೃಹನ್ನಾರದೀಯ ಅಂತ, ಅದರ ಒಂದು ಹಸ್ತಪ್ರತಿಯಲ್ಲಿ ಹಿಂದೂಸ್ತಾನ ಶಬ್ದದ ವ್ಯಾಖ್ಯೆ ಹೀಗಿದೆ. ಹಿಮಾಲಯಾತ್ ಸಮಾರಭ್ಯ ಯಾವ ಹಿಂದೂ ಸರೋವರಂ ತಂ ದೇವ ನಿರ್ಮಿತಂ ದೇಶಂ ಹಿಂದೂಸ್ಥಾನಂ ಪ್ರಚಕ್ಷತೆ. ಬಿಂದು ಸರೋವರ ಅಂತಾನೂ ಹೇಳ್ತಾರೆ, ಇಂದು ಸರೋವರ ಅಂತಾನೂ ಹೇಳ್ತಾರೆ. ಹಿಂದೂ ಮಹಾಸಾಗರ ಅಂದರೆ ದಕ್ಷಿಣೋದಧಿ. ಬಿಂದು ಮಹಾಸಾಗರ ಅಂತ ಹೇಳಿದ್ರೆ ದಕ್ಷಿಣೋದಧಿ, ದಕ್ಷಿಣದ ಸಮುದ್ರ, ಅದೇ ಕನ್ಯಾಕುಮಾರಿ ಬಳಿ ಇರೋದು. ಹಿಮಾಲಯದ ಮೊದಲಕ್ಷರವಾದಂತಹ ಹಿ ಮತ್ತು ಇಂದುವಿನ ಎರಡನೇ ಅಕ್ಷರ ಸೇರಿ ಹಿಂದೂ ಆಗಿದೆ ಎನ್ನುತ್ತಾರೆ. ಏನೇ ಆಗಲಿ, ಇದು ಭೂಭಾಗವನ್ನು ಅಂದ್ರೆ ಭಾರತದ ಭೂಭಾಗವನ್ನು ಹೇಳುವ ಪದ. ಅದೇ ಸನಾತನ ಅನ್ನೋದು ಬಹು ಪ್ರಾಚೀನವಾದ ಗ್ರಂಥಗಳಲ್ಲೆಲ್ಲ ಇರುವಂಥದ್ದು ಮತ್ತು ವಿಶೇಷವಾದಂತಹ ಒಂದು ಘನವಾದ ಅರ್ಥವನ್ನು ಉಳ್ಳಂಥದ್ದು. ನೋಡಿ, ರಾಮಾಯಣ, ಭಗವದ್ಗೀತೆ, ಪುರಾಣಗಳಲ್ಲಿ, ಮಹಾಭಾರತದಲ್ಲೆಲ್ಲ ಇದು ಅನೇಕ ಬಾರಿ ಪ್ರಯುಕ್ತವಾಗಿದೆ. ಗೀತೆಯಲ್ಲಿ ಸನಾತನದ ಅರ್ಥವನ್ನು ಕೂಡ ಹೇಳಿದ್ದಾರೆ. ಅದಕ್ಕೆ ಅರ್ಥ ಏನು ಗೊತ್ತೇ ಇದೆ ನಮಗೆ. ಇಟರ್ನಲ್ ಅಂದ್ರೆ ಶಾಶ್ವತವಾಗಿರುವಂಥದ್ದು, ಆತ್ಮ ನಿತ್ಯ ಚೈತನ್ಯವಾಗಿರುವಂಥದ್ದು, ಸರ್ವಗತ ಸ್ಥಾಣು ಹೀಗೆಲ್ಲ ಹೇಳ್ತಾರೆ. ನಿತ್ಯ ಸರ್ವಗತ ಸ್ಥಾಣು ಅಚಲೋಯಂ ಸನಾತನಃ.
ಸನಾತನ ಶಬ್ದಕ್ಕೆ ಅತ್ಯಂತ ಘನವಾದಂತಹ ಒಂದು ಪ್ರೊಫೌಂಡ್ ಅಂತ ಹೇಳ್ತಾರಲ್ಲ, ಅಂಥ ಒಂದು ಅರ್ಥ ಇದೆ. ಹಾಗೆ 4 ಜನ ಬ್ರಹ್ಮ ಮಾನಸ ಪುತ್ರರಲ್ಲಿ ಸನಾತನ ಅನ್ನೋನು ಒಬ್ಬ. ಒಟ್ಟಿನಲ್ಲಿ ಮಾನವೀಯ ಮೌಲ್ಯಗಳುಳ್ಳ ಧರ್ಮಕ್ಕೆ ಸನಾತನ ಎಂದು ಹೇಳುತ್ತಾರೆ. ಮತ್ತು ಮಾನವನು ಕಂಡುಕೊಂಡಿರುವಂತಹ ಅತ್ಯಂತ ಘನಿಷ್ಠವಾದಂತಹ, ಅರ್ಥವತ್ತಾದಂತಹ ಮತ್ತು ಪಡೆಯಲೇಬೇಕಾದಂತಹ ಉನ್ನತ ತತ್ವ ಅಂದರೆ ಸನಾತನ ಅನ್ನೋದು ಇದರರ್ಥ. ರಾಮಾಯಣ ಇದರ ಒಂದು ಮೌಲ್ಯವನ್ನು ಕುರಿತು ಹೇಳುತ್ತೆ. ಕೃತೇಚ ಪ್ರತಿಕರ್ತವ್ಯಂ ಏಷ ಧರ್ಮ ಸನಾತನಃ ಅಂತ. ಅಂದ್ರೆ ಯಾರಾದರೂ ಏನಾದರೂ ಒಳ್ಳೆಯದನ್ನು ಮಾಡಿದ್ರೆ ಅವರಿಗೆ ಪ್ರತ್ಯುಪಕಾರ ಮಾಡುವಂಥದ್ದು ಸನಾತನ ಧರ್ಮದ ಲಕ್ಷಣ ಅಂತ. ಎಂಥ ಸೊಗಸಾದಂತಹ ಮಾತಲ್ವೇ. ಒಟ್ಟಿನಲ್ಲಿ ನಮ್ಮ ಪ್ರಾಚೀನರಲ್ಲಿ ಈ ಸನಾತನ ಶಬ್ದಕ್ಕೆ ಇರುವಂತಹ ಅರ್ಥ ವಿಶೇಷ ತುಂಬ ದೊಡ್ಡದು, ತುಂಬ ವಿಲಕ್ಷಣವಾಗಿರುವಂಥದ್ದು, ಚೆನ್ನಾಗಿರುವಂಥದ್ದು. ಇನ್ನೂ ಒಂದು ವಿಷಯನ ನಿಮ್ಮ ಗಮನಕ್ಕೆ ತರಬಹುದು. ನಮ್ಮ ಪ್ರಾಚೀನ ರಾಜರಲ್ಲಿ ವಿಜಯನಗರ ಸಾಮ್ರಾಜ್ಯ ಸ್ಥಾಪಕರಲ್ಲೊಬ್ಬನಾದ ಬುಕ್ಕರಾಯನು ಹಿಂದೂರಾಯ ಸುರತ್ರಾಣ ಎಂಬ ಬಿರುದನ್ನು ತಳೆದನು. ಇದು ನೋಡಿ ವಿಶೇಷ. ಅಂದ್ರೆ ಆಗಿನ ಕಾಲಕ್ಕೆ ಈ ಹಿಂದೂ ಶಬ್ದ ಅರ್ಥವತ್ತಾಗಿ ಬಳಕೆ ಆಗ್ತಾ ಇತ್ತು ಅಂತ. ಅದೇ ರೀತಿ ಛತ್ರಪತಿ ಶಿವಾಜಿ ಮಹಾರಾಜರು ಕೂಡ ಹಿಂದವಿ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ್ರು ಅಂತ ಪ್ರಖ್ಯಾತರಾಗಿದ್ದಾರೆ. ಅಂದ್ರೆ ಹಿಂದೂ ಶಬ್ದಕ್ಕೆ ಈ ಮುಸಲ್ಮಾನರು, ಪರ್ಷಿಯನ್ನರು ಕೊಡುವಂತಹ ಅರ್ಥವನ್ನು ಬಿಟ್ಟು ಒಂದು ಪಾಸಿಟಿವ್ ಆದಂತಹ, ಧನಾತ್ಮಕವಾದಂತಹ ಉತ್ತಮ ಅರ್ಥವೂ ಇದೆ ಅನ್ನೋದು ಸ್ಪಷ್ಟವಾಗುತ್ತೆ. ಈಗ ಈ ಹಿಂದೂ ಮತ್ತು ಸನಾತನ ಈ ಎರಡೂ ಶಬ್ದಗಳನ್ನ ನಾವು ನೋಡೋ ಹಾಗಿದ್ರೆ ನಿಸ್ಸಂಶಯವಾಗಿ ಸನಾತನ ಅನ್ನೋ ಶಬ್ದಕ್ಕೆ ತುಂಬಾ ವಿಶಿಷ್ಟವಾದಂತಹ ಸೊಗಸಾದಂತಹ ಹಿನ್ನೆಲೆ ಇದೆ. ಆದ್ರೆ ಏನ್ ಮಾಡೋದು, ಈ ವ್ಯವಹಾರದಲ್ಲಿ ಜನರ ಬಾಯಲ್ಲಿ ಯಾವುದು ಹೆಚ್ಚು ಬಳಕೆ ಆಗುತ್ತೆ ಅದೇ ರೂಢಿಯಲ್ಲಿ ಬಂದ್ಬಿಡುತ್ತೆ. ಅದಕ್ಕೆ ಒಂದು ಮಾತು ಇದೆ, ಲೋಕೆ ರೂಢಿರ್ ಬಲೀಯಸಿ ಅಂತ. ಅಂದ್ರೆ ಯಾವುದು ಎಷ್ಟೇ ಚೆನ್ನಾಗಿದ್ರು ಹೇಗೆ ಇದ್ರೂ ಕೂಡ ಜನರ ಬಾಯಲ್ಲಿ ಯಾವುದು ಹೆಚ್ಚು ಪ್ರಚಾರವಾಗುತ್ತೋ ಅದೇ ಬಲವಾಗಿ ಉಳ್ಕೊಂಡ್ಬಿಡುತ್ತೆ ಅಂತ ಅರ್ಥ. ಹಾಗಾಗಿ ಇವತ್ತು ಸನಾತನ ಅಂತಿದ್ರೂ ಕೂಡ ಹಿಂದೂ ಅನ್ನೋದು ಬಹಳ ವ್ಯಾಪಕವಾಗಿ ಆಗ್ತಾ ಇದೆ. ಏನೇ ಆಗ್ಲಿ ಕೊನೆಗೆ ಒಂದಂತೂ ನಿಶ್ಚಯ, ಹಿಂದೂ ಬೇರೆ ಅಲ್ಲ, ಸನಾತನ ಬೇರೆ ಅಲ್ಲ, ಎರಡೂ ಒಂದೇ. ನಾವು ಹಿಂದೂಗಳು ಸನಾತನಿಗಳು ಅಂತ ಹೇಳ್ಕೋಬಹುದು ಧಾರಾಳವಾಗಿ. ನಮಸ್ಕಾರ.